ಸೊ ಹಗ್ಗದ ಕೊನೆ ತುಂಬ ತುಂಬ ಲಾರಲ್ಸ್ ತಂದುಕೊಡ್ತು. ಆ್ಯಸ್ ಅ ರೈಟರು ನನ್ನ ಒಂದು ಸ್ಥಾನವನ್ನು ಏನೋ ತುಂಬ ಗಟ್ಟಿಯಾಗಿ ಇಂಡಸ್ಟ್ರಿಯಲ್ಲಿ ನನ್ನ ಹೆಸರನ್ನ ಆ್ಯಸ್ ಅ ರೈಟರ್ ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ನನಗೆ ತುಂಬ ಒಳ್ಳೆ ಹೆಸರು ತಂದುಕೊಟ್ಟಂಥ ಸಿನಿಮಾ ಅಂದರೆ ಹಗ್ಗದ ಕೊನೆ. ಅದಾದಮೇಲೆ ಒನ್ಸ್ ಅಗೇನ್ what next ಅನ್ನೋ ಪ್ರಶ್ನೆ. ಆಗ ಸುಮಾರು ಹತ್ತತ್ರ ಹಗ್ಗದ ಕೊನೆ ಆಗಿ ದಯಾಳ್ ಅವರು ಯಾವುದು ಸಿನಿಮಾ ಮಾಡಲಿಲ್ಲ, ನನಗೂ ಯಾವುದು ಬೇರೆ ರೀತಿ ಸೀರಿಯಲಲ್ಲಿ ಆ್ಯಕ್ಟಿಂಗು ಬರಲಿಲ್ಲ, ಆ ಕಡೆ ಸಿನಿಮಾದಲ್ಲೂ ಅವಕಾಶಗಳು ಸಿಗಲಿಲ್ಲ. ತುಂಬ ಯಾವುದೋ ಒಂದು ಚಾನಲಲ್ಲಿ ಹೋಸ್ಟ್ ಮಾಡ್ತೀರಾ ಅಂದರು, ಹೋಸ್ಟ್ ಮಾಡ್ತಾಯಿದ್ದೆ. ಅದೊಂದು ವರ್ಷ ಟೈಮ್ ಪಾಸ್ ಆಯಿತು, ಜೀವನ ನಡೀತದ್ರಿಂದ. ಅದಾದಮೇಲೆ ಸಡನ್ನಾಗಿ ತುಂಬ ಬ್ಲ್ಯಾಂಕ್ ಆಗೋಯ್ತು. ಒಂದು 3-4 ಮಂತ್ಸ್ ಏನು ಕೆಲಸನೇ ಇರಲಿಲ್ಲ. ಏನು ಮಾಡೋದು ಹಿಂಗೆ ಆಗ್ಬಿಟ್ರೆ ಅಂತ ಒಂದು ಕ್ವಶನ್ ಸ್ಟಾರ್ಟ್ ಆಗಿ, ಯಾರೋ ನಮ್ಮ ಫ್ರೆಂಡ್ ಹೇಳಿದ್ರು, ದಿಲೀಪ್ ರಾಜ್ ಅವರು ಕಲರ್ಸ್ ಕನ್ನಡದಲ್ಲಿ ಫಿಕ್ಷನ್ನಲ್ಲಿ ಕೆಲಸ ಮಾಡ್ತಿದ್ದಾರೆ, ನೀವು ಯಾಕೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಾರ್ದು ಅಂತ. ನಾನು ದಿಲೀಪು ಸ್ಕೂಲ್ ಲೈಫ್, ಕಾಲೇಜ್ ಲೈಫಿಂದನೂ ತುಂಬ ತುಂಬ ಕ್ಲೋಸ್ ಫ್ರೆಂಡ್ಸ್. ನನಗಿಂತ ಒಂದು ವರ್ಷ ಸೀನಿಯರ್ ಅವರು. ನಾವು ಎಲ್ಲೆಲ್ಲಿ ಕಾಂಪಿಟೇಷನ್ಗಳಿಗೆ ಹೋಗ್ತಾ ಇದ್ವೋ, ಡ್ಯಾನ್ಸ್ ಕಾಂಪಿಟೇಷನ್ಗೆ ಹೋದರೆ ಅವ್ರಿಗೆ ಫಸ್ಟ್ ಬಂದರೆ ನನಗೆ ಸೆಕೆಂಡು, ನನಗೆ ಫಸ್ಟ್ ಬಂದರೆ ಅವ್ರಿಗೆ ಸೆಕೆಂಡು, ಈ ಥರ ಬರ್ತಾಯಿತ್ತು. ಜಿದ್ದ ಜಿದ್ದಿ ಇತ್ತು ನಮ್ಮಿಬ್ರಿಗೂ. ಆ್ಯಂಡ್ ತುಂಬ ಒಳ್ಳೆ ಫ್ರೆಂಡ್ಸ್ ಆಗಿದ್ವಿ ನಾವು. ಸೊ ನನಗೆ ಗೊತ್ತಿರಲಿಲ್ಲ ಅವರು ಚಾನಲಲ್ಲಿ ಕೆಲಸ ಮಾಡೋದು. ನನ್ನ ಫ್ರೆಂಡೇ ಅಲ್ಲಿ ಕೆಲಸ ಮಾಡ್ತಾವನೆ, ನಾನು ಯಾಕೆ ಈ ಥರ ಕೇಳಿದಿರ ಸುಮ್ಮನೆ ಇದ್ದೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಅವತ್ತೊಂದು ನೈಟು ಫೋನ್ ಮಾಡಿ, ಏನು ಗುರು ಈ ಥರ ಕೆಲಸ ಮಾಡ್ತಾ ಇದೀಯ ಅಂತೆ, ನಮಗೇನು ಕೆಲಸ ಕೊಡಲ್ವಾ ನೀನು ಅಂತ ಕ್ಯಾಶುವಲ್ ಆಗಿ ಕೇಳಿದೆ. ಅಯ್ಯೋ ಏನೋ ಹಿಂಗೆ ಕೇಳ್ತಾ ಇದೀಯಾ, ನಿನ್ನ ಕೆಲಸನ ಏನು ಮಾಡ್ತೀಯಾ? ಏನು ಮಾಡ್ತೀನಿ, ಏನು ಬೇಕಾದ್ರೂ ಮಾಡ್ತೀನಿ. ಡೈರೆಕ್ಷನ್ ಮಾಡ್ತೀಯಾ? ಡೈರೆಕ್ಷನ್ ಬಗ್ಗೆ ಯೋಚನೆ ಮಾಡಿರಲಿಲ್ಲ ಅಲ್ಲಿವರೆಗೂ. ಮಾಡೋಣ ಅದಕ್ಕೇನಂತೆ ಅಂತ ಹೇಳಿದೆ. ಆಯಿತು ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ಕಲರ್ಸಿಗೆ ಕರೆದು ನನ್ನ ಫಸ್ಟ್ ಪ್ರಾಜೆಕ್ಟು ಗಿರಿಜಾ ಕಲ್ಯಾಣ ಅಂತ ಒಂದು ಸೀರಿಯಲ್ಲು, ಸೋಶಿಯೋ ಮೈಥೋ ಸೀರಿಯಲ್ಲು. ಇವರು ಆರ್ಕಾ ಮೀಡಿಯಾ ಪ್ರೊಡಕ್ಷನ್, ಬಾಹುಬಲಿ ಪ್ರೊಡ್ಯೂಸರ್ಸು ಅವರು ಅದಕ್ಕೆ ಪ್ರೊಡ್ಯೂಸರ್ಸು. ಸೊ ಫಸ್ಟ್ ಡೈರೆಕ್ಷನ್ ವೆಂಚರೇ ಅಂತ ದೊಡ್ಡ ಪ್ರೊಡಕ್ಷನ್ ಹೌಸಿಂದ ನಾನು ಬರ್ತಾ ಇರೋದು ನನಗೆ ತುಂಬ ಖುಷಿ ಮತ್ತು ಹೆಮ್ಮೆ ಆಯಿತು. ಸೊ ನನಗೆ ಓಕೆ, ಇಲ್ಲಿವರೆಗೂ ಒಬ್ಬ ಆ್ಯಕ್ಟರ್ ಆಗಿ ನನ್ನನ್ನು ನಾನು ಪ್ರೂವ್ ಮಾಡ್ಕೊಂಡಿದ್ದೀನಿ, ಒಬ್ಬ ರೈಟರಾಗೂ ಕೂಡ ಪ್ರೂವ್ ಮಾಡ್ಕೊಂಡಿದ್ದೀನಿ, ಒಬ್ಬ ಡೈರೆಕ್ಟರ್ ಆಗಿ ಅದರಲ್ಲೂ ಈ ಸರಿ ಒಂದು ಸಕ್ಸಸ್ಫುಲ್ ಡೈರೆಕ್ಟರ್ ಅನ್ಸ್ಕೋಬೇಕು ಅನ್ನೋ ಹಠಕ್ಕೆ ಬಿದ್ದು ಆ ಸೀರಿಯಲ್ನ ಸಿನಿಮಾ ಥರ, ಸಿನಿಮಾ ರೇಂಜಲ್ಲಿ ಮೇಕಿಂಗ್ ಮಾಡಿ ಪ್ರೊಡ್ಯೂಸರ್ಸ್ಗೂ ಖುಷಿ ಆಯಿತು, ಚಾನಲ್ ಅವ್ರಿಗೂ ತುಂಬ ಖುಷಿಯಾಗಿ ನನಗೆ is not only a good actor, is a very good technician ಅನ್ನೋ ಹೆಸರು ಇಂಡಸ್ಟ್ರಿಯಲ್ಲಿ ಹರಿದಾಡೋದಕ್ಕೆ ಶುರುವಾಯಿತು. ಸುಮಾರು ಜನ ಗಿರಿಜಾ ಕಲ್ಯಾಣದ ಮೇಕಿಂಗ್ ಬಗ್ಗೆ ಇವತ್ತಿಗೂ ಇಂಡಸ್ಟ್ರಿಯಲ್ಲಿ, ಟೆಲಿವಿಷನ್ ಇಂಡಸ್ಟ್ರಿಯಲ್ಲಿ ಅದ್ರ ಬಗ್ಗೆ ಮಾತಾಡ್ತಾರೆ. ನನ್ನನ್ನು ಒಂದು ಒಳ್ಳೆ ಟೆಕ್ನಿಷಿಯನ್ ಆಗಿ ಸಹ ನೋಡೋಕೆ ಸ್ಟಾರ್ಟ್ ಮಾಡಿದ್ರು. ಅದೊಂದು 65-70 ಎಪಿಸೋಡು ಏನೋ ಕಲರ್ಸ್ ಸೂಪರ್ ಅಂತ ಆಗಷ್ಟೇ ಬಂದ ಹೊಸ ಚಾನಲ್ ಅದು. ಆ ಹೊಸ ಚಾನಲಲ್ಲಿ ಲಾಂಚ್ ಆಗಿ ನನಗೆ ತುಂಬ ಹೆಸರು ತಂದುಕೊಟ್ಟಂಥ ಸೀರಿಯಲ್ಲು. ಸೊ ಅಲ್ಲಿಂದ ನನಗೆ ಓಕೆ, ಡೈರೆಕ್ಷನ್ಗೆ ನನ್ನ ಥಾಟ್ ಪ್ರಾಸೆಸ್ಸು ಚೆನ್ನಾಗಿದೆ, ಸೊ ಮುಂದೆ ಹಿಂಗೆ ಇನ್ನು ಮುಂದೆ ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಅಂತ ಕೂರೋದ್ರ ಬದಲು ಪರಿಪೂರ್ಣವಾಗಿ ಡೈರೆಕ್ಷನ್ಗೆ ಗಮನ ಹರಿಸೋಣ ಅಂತ ಹೇಳಿ after Girija Kalyana what next, what next ಅಂತ ಕೂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೆ. ಬರಬೇಕಾದ್ರೆ ಝೀಯಿಂದ ಫೋನ್ ಬಂತು, ಈ ಥರ ಒಂದು ಸೀರಿಯಲ್ ಡೈರೆಕ್ಷನ್ ಮಾಡಬೇಕು ಅಂತ. ಅದರಲ್ಲಿ ಹರ್ಷಪ್ರಿಯ ಅಂತ ಅವಾಗ ಫಿಕ್ಷನ್ ಹೆಡ್ ಆಗಿದ್ದರು. ರಾಘವೇಂದ್ರ ಹುಣಸೂರು ಅವ್ರನ್ನ ಭೇಟಿ ಮಾಡಿಸಿದ್ರು. ಅವ್ರಿಗೆ ಅವ್ರು ನಾನು ಹೋದ ತಕ್ಷಣ ಕೇಳಿದ್ದ ಫಸ್ಟ್ ಪ್ರಶ್ನೆ, ನೀವು ನಿರ್ಧಾರಗಳು ನಿಮ್ಮಷ್ಟಕ್ಕೆ ನೀವೇ ತಗೊಳ್ತೀರಂತೆ, ನಮ್ಮ ಮಾತುಗಳು ಕೇಳೋದಿಲ್ವಂತೆ, ನೀವು ಹೇಳಿದ್ದೇ ಸರಿಯಾಗಿರುತ್ತಂತೆ, ನಾವೇನಾದ್ರೂ ಹೇಳಿದ್ರೆ ಸಜೆಷನ್ ನೀವು ಒಪ್ಕೊಳ್ಳಲ್ವಂತೆ, ಹಂಗಂತೆ ಹಿಂಗಂತೆ, ಭಯಂಕರ ಕೋಪ ಅಂತೆ ನಿಮಗೆ, ಆರ್ಟಿಸ್ಟ್ಗಳನ್ನ ಟೆಕ್ನಿಷಿಯನ್ಗಳನ್ನ ಬಾಯಿಗೆ ಬಂದಂಗೆ ಬೈತೀರಂತೆ, ಹಾಗಂತೆ ಹೀಗಂತೆ ಅಂತ ಒಂದಷ್ಟು ಉದ್ದ ಕೇಳಿದ್ರು. ನಾನು, ಸರ್, ಕೆಲಸ ಮಾಡಬೇಕಾದ್ರೆ ಬರುವ ಸಹಜವಾದ ಕೋಪ ಬಿಟ್ಟರೆ ನನ್ನ ಸೆಟ್ಟಲ್ಲಿ ಬಂದು ನೀವು ನೋಡಿದ್ರೆ ಎಷ್ಟು ಜೋವಿಯಲ್ಲಾಗಿರುತ್ತೆ ಸೆಟ್ಟು, ಎಷ್ಟು ಖುಷಿ ಖುಷಿಯಾಗಿರುತ್ತೆ ಸೆಟ್ಟು, ತಮಾಷೆಯಾಗಿ ಶೂಟಿಂಗ್ ಮಾಡ್ಕೊಂಡು ಹೋಗ್ತೀವಿ. ಅದು ಮೋಸ್ಟ್ಲಿ ನನಗೆ ಅಂದರೆ ನಾನು ಸೈಲೆಂಟ್ ಆಗಿದ್ರು ಈತನಿಗೆ ದುರಹಂಕಾರ ಇದೆ ಅಂತ ಅನ್ಕೊಳ್ಳೋದಕ್ಕೆ ಮೋಸ್ಟ್ಲಿ ಅದ್ರದ್ದು ಶ್ಯಾಡೋ ಏನೋ ಇರಬಹುದೇನೋ ಗೊತ್ತಿಲ್ಲ ಸರ್. ಬಟ್ ಯಾವತ್ತೂ ನಾನು ಕೋಪ ಮಾಡ್ಕೊಂಡಿದ್ರು ಇನ್ನೊಬ್ರಿಗೆ ಹರ್ಟ್ ಆಗೋ ರೀತಿಯಲ್ಲಿ ನಾನು ಯಾವತ್ತೂ ಮಾತಾಡಿಲ್ಲ. ಕೆಲಸದ ವಿಚಾರವಾಗಿ ಯಾಕೆ ಹಿಂಗೆ ಲೇಟ್ ಆಗ್ತಿದೆ ಅಥವಾ ಏನು ಹಿಂಗೆ ಮಾಡ್ತಿದ್ದೀರಾ ಅನ್ನೋ ಆ ಕೆಲಸಕ್ಕೆ ಸೀಮಿತವಾಗಿರುವಂಥ ಕೋಪ ಬಿಟ್ರೆ ಪರ್ಸ್ನಲ್ ಆಗಲಿ ಅಥವಾ ನಾನು ಡೈರೆಕ್ಟ್ರು ಈ ಥರ ಒಂದು ಈಗೋಯಿಂದ ಬರೋ ಕೋಪ ಅಲ್ಲ ಸರ್ ನಂದು ಅಂತ ಅವ್ರಿಗೆ ಹೇಳಿದ್ಮೇಲೆ ಈ ಥರ ಪತ್ತೆದಾರಿ ಪ್ರತಿಭಾ ಅಂತ ಸೀರಿಯಲ್ ನನಗೆ ಕೊಟ್ಟರು. ಒನ್ ಡೇ ಅವರು ಬಂದು ಚೆಕ್ ಮಾಡಿದ್ರು, ಅಂದರೆ ನಾವು ಮೇಕಿಂಗ್ ಹೆಂಗೆ ಮಾಡ್ತೀವಿ, ನನ್ನ ಬಿಹೇವಿಯರ್ ಹೇಗಿದೆ ಅಂತ. ಅವ್ರು ಭಾಳ ಖುಷಿ ಆಗೋಯ್ತೆ, ನಾವು ನೋಡಿದ್ದು, ನಾವು ಕೇಳಿದ್ದು ನವೀನ್ ಕೃಷ್ಣನೇ ಬೇರೆ, ಬಟ್ ನಾವು ಆ್ಯಕ್ಚುಲ್ ನೋಡ್ತಾ ಇರೋ ನವೀನ್ ಕೃಷ್ಣನೇ ಬೇರೆ ಅಂತ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಯಿತು. That was also a very successful venture, Pattedari Pratibha. ಅದಾದಮೇಲೆ ಮತ್ತೆ ಝಿಯಲ್ಲಿ ನನಗೆ ಉಗೆ ಉಗೆ ಮಾದೇಶ್ವರ ಅಂತ ಒಂದು ಡೈರೆಕ್ಷನ್ ಕೊಟ್ಟರು. ಮಹೇಶ್ ಸುಖದರೆ ಅವರ ಪ್ರೊಡಕ್ಷನ್ನು, ನಾನು direction. That was also a very successful venture. ಆ ಡೈರೆಕ್ಷನ್ ಮಾಡ್ತಿರ್ಬೇಕಾದ್ರೇ ಇನ್ನೊಂದು ಹೊಸ ಸೀರಿಯಲ್ಲು ರಾಧಾ ಕಲ್ಯಾಣ ಅಂತ ದಿಲೀಪ್ ರಾಜ್ ಅವ್ರ ಪ್ರೊಡಕ್ಷನಲ್ಲಿ ನನಗೆ ಕೊಟ್ಟರು. ಅದು ಮಾಡ್ತಾ ಇದ್ವಿ. ಮಾಡ್ತಾ ಇರ್ಬೇಕಾದ್ರೆ ಸಡನ್ನಾಗಿ ಕೋವಿಡ್ ಸ್ಟಾರ್ಟ್ ಆಗೋಯ್ತು. ಬಟ್ ದೇವರು ನಮ್ಮನ್ನು ನನಗೆ ಹೆಂಗೆ ಕೈ ಹಿಡಿದಿದ್ರು ಅಂದರೆ, ಕೋವಿಡ್ ಟೈಮಲ್ಲಿ ತುಂಬ ಜನ ಕಲಾವಿದರಿಗೆ, ತುಂಬ ಜನ ಟೆಕ್ನಿಷಿಯನ್ಸ್ಗೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಬಟ್ ದೇವ್ರ ದಯೇನೋ ಅಥವಾ ನಮ್ಮ ನಿರ್ಮಾಪಕರ ದಯೇನೋ ಗೊತ್ತಿಲ್ಲ, ಆ ಒಂದು ಫಸ್ಟ್ ಲಾಕ್ಡೌನ್ ಆಗಲಿ ಅಥವಾ ಸೆಕೆಂಡ್ ಲಾಕ್ಡೌನ್ ಆಗಲಿ, ಅವೆರಡರಲ್ಲೂ ನಮ್ಮ ಜೀವನಕ್ಕಾಗಲಿ ಅಥವಾ ಏನೋ ಮನೆ ನಡೆಯೋದಕ್ಕಾಗಲಿ ಯಾವುದಕ್ಕೂ ಏನು ಕಿಂಚಿತ್ತು ತೊಂದರೆ ಆಗದೆ ಆರಾಮಾಗಿ ದೇವರು ರಾಯರು ನಡ್ಸ್ಕೊಂಡು ಹೋದರು. ಆ ಕೋವಿಡ್ ಮುಗೀತಿದ್ದಂಗೆನೆ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಅಂತ ನನಗೆ ಒಂದು ಪ್ರಾಜೆಕ್ಟ್ ಡೈರೆಕ್ಷನ್ ಬಂತು. ಆ ಪ್ರಾಜೆಕ್ಟು ನನ್ನ ಕೆರಿಯರಲ್ಲಿ ಇವತ್ತಿಗೂ ಇನ್ನೂ ರನ್ನಿಂಗಲ್ಲಿದೆ. ಆ ಪ್ರಾಜೆಕ್ಟ್ ಅರೌಂಡ್ 1300 ಎಪಿಸೋಡು, 1400 ಎಪಿಸೋಡ್ ಆಗಿದೆ. ಅದನ್ನು ನಾನೊಂದು 550 ಎಪಿಸೋಡ್ಸು ಡೈರೆಕ್ಷನ್ ಮಾಡುವಂಥ ಸೌಭಾಗ್ಯ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ದಯೆಯಿಂದ ನನಗೆ ಸಿಕ್ತು. ಬಹಳ ಒಳ್ಳೆ ಹೆಸರು ತಂದುಕೊಟ್ಟಂಥ ಸೀರಿಯಲ್ ನನಗೆ ಆ್ಯಸ್ ಎ ಡೈರೆಕ್ಟರ್. ಅದಾದಮೇಲೆ ಡೈರೆಕ್ಷನ್ಗೆ ಎಷ್ಟು ಸ್ಟಿಕಾನ್ ಆಗಿಬಿಟ್ಟಿದ್ದೆ ಅಂದರೆ ಇನ್ಯಾವತ್ತು, ಯಾಕಂದರೆ ಅದಕ್ಕೆ ಮುಂಚೆ ಸುಮಾರು ಪಾತ್ರಗಳು ಮಾಡಿದ್ವಿ, ಸಕ್ಸಸ್ ಆಗಿರಲಿಲ್ಲ. ಆ್ಯಂಡ್ ಒಂದು ಯಾವುದೋ ರಿಯಾಲಿಟಿ ಶೋನಲ್ಲಿ ಒಂದು ಹೋಸ್ಟ್ ಮಾಡಬೇಕಾದ್ರೆ ಡೈಲಿ ಒಂದು 100 ಗೆಟಪ್, ಡೈಲಿ ಒಂದೊಂದು ಗೆಟಪ್ ಆಗ್ತಾ ಇದ್ದೆ. ಸೊ ಅದರಲ್ಲಿ ಒಂದು 100 ಥರ ಕ್ಯಾರೆಕ್ಟರ್ಗಳು ಮಾಡಿಬಿಟ್ಟಿದ್ದೆ. ಸೊ ನನ್ನಲ್ಲಿದ್ದಂಥ ಆ್ಯಕ್ಟರ್ಗೆ ಇದ್ದಂಥ ಹಸುವು ಕಮ್ಮಿ ಆಗ್ಬಿಟ್ಟಿತ್ತು. ಅಕಸ್ಮಾತ್ ನಾವು ಮಾಡಿದ್ರು ಅಭಿನಯಕ್ಕೆ ನನಗೆ ಅವಕಾಶ ಜಾಸ್ತಿ ಇರುವಂಥದ್ದು, ಅಥವಾ ನಾವು ಅಲ್ಲದೆ ಇರುವಂಥದ್ದು, ಅಥವಾ ತುಂಬ ವಿಭಿನ್ನವಾಗಿರೋ ಯಾವ್ದಾರೋ ಪಾತ್ರ ಬಂದರೆ, ಚಾಲೆಂಜಿಂಗ್ ಆಗಿರೋದು ಬಂದರೆ ಮಾಡೋಣ, ಇಲ್ಲಾಂದರೆ ತೆರೆ ಮೇಲೆ ಕಾಣಿಸ್ಕೊಳ್ಳೋದೇ ಬೇಡ ಅಂತ ನನಗೆ ನಾನೇ ಒಂದು ಬೌಂಡ್ರಿ ಹಾಕ್ಕೊಂಡು, ಸಾಕು ಇದೆ ಡೈರೆಕ್ಷನ್ ಸಾಕು, ರೈಟಿಂಗು ಡೈರೆಕ್ಷನ್, ರೈಟಿಂಗು ಡೈರೆಕ್ಷನ್ ಸಾಕು ನಮಗೆ, ಇನ್ಮೇಲೆ ತೆರೆ ಮೇಲೆ ಕಾಣಿಸ್ಕೊಳ್ಳೋದೇ ಬೇಡ ಅಂತ ಒಂದು ತೀರ್ಮಾನಕ್ಕೆ ಬಂದ್ಬಿಟ್ಟೆ. ಬಟ್ ಬಣ್ಣ ಮತ್ತೆ ಚಿಕ್ಕ ವಯಸ್ಸಿಂದ ನಮ್ಮನ್ನ ಅದನ್ನೇ ನೋಡಿಕೊಂಡು ಬೆಳೆದಿದ್ರಿಂದ ಮತ್ತೆ ಬಣ್ಣ ಭೂಮಿಗೆ ಬಂದ ಭಗವಂತ ಅನ್ನೋ ಒಂದು ಸೀರಿಯಲಲ್ಲಿ ಆರ್ ಜಗದೀಶ್ ಅವರು ಕೇಳಿದಾಗ ನಾನು ಫಸ್ಟ್ ಹೇಳಿದ್ದೆ, ಸರ್ ನೀವು ನನ್ನ ಡೈರೆಕ್ಷನ್ ಕೇಳ್ತಾ ಇದ್ದೀರಾ ಅನ್ಕೊಂಡು ಖುಷಿಯಾಗಿದ್ದೆ, ನೋಡಿದ್ರೆ ಆ್ಯಕ್ಟಿಂಗ್ ಕೇಳ್ತಾ ಇದ್ದೀರಲ್ಲ ಸರ್ ಅಂದೆ. ಇಲ್ಲ ಸರ್, ನೀವು ಬಹಳ ಒಳ್ಳೆ ನಟರು, ಈ ಒಂದು ಪಾತ್ರ ಏನಿದೆ ನೀವಾದರೂ ತುಂಬ ಅದ್ಭುತವಾಗಿ ನಿರ್ವಹಿಸ್ತೀರಾ ಅಂತ ನನಗೆ ಹೇಳಿದ್ರು. ಆಗ್ಲೂ ನನ್ಗೆ ನಂಬಿಕೆ ಬರಲಿಲ್ಲ. ಒಂದ್ 2-3 ಸನ್ನಿವೇಶ ಹೇಳಿದ್ರು. ನಂಗೆ ತುಂಬ ಚಾಲೆಂಜಿಂಗ್ ಆಗಿದೆ ಈ ಪಾತ್ರ, ಯಾಕೆ ಟ್ರೈ ಮಾಡಬಾರ್ದು ಮತ್ತೆ ಅಂದ್ರೆ ಸುಮಾರು ವರ್ಷಗಳು ತೆರೆ ಹಿಂದೆನೇ ಇದ್ನಲ್ಲ, ತೆರೆ ಮುಂದೆ ಬರೋದಕ್ಕೆ ಒಂದು ಒಳ್ಳೆ ಅವಕಾಶ, ಒಳ್ಳೆ ಪಾತ್ರ ಇದು ಅಂತ ಅನ್ಸಿ ಭೂಮಿಗೆ ಬಂದ ಭಗವಂತ ಒಪ್ಕೊಂಡೆ. ಆ ಭಗವಂತ ಕೈ ಹಿಡಿದು ಸುಮಾರು 1.25 ವರ್ಷಗಳ ಕಾಲ ಆ ಸೀರಿಯಲ್ ತುಂಬ ಜನಕ್ಕೆ ಅದರಲ್ಲಿದ್ದ ಫನ್ನು, ನನ್ನಲ್ಲಿದ್ದ comedy timing plus emotional timing ಎಲ್ಲವೂ ಆ್ಯಸ್ ಅನ್ ಆರ್ಟಿಸ್ಟು ಎಲ್ಲಿ ಸಿನಿಮಾದಲ್ಲಿ ಕ್ಯಾರೆಕ್ಟರ್ಗಳು ಸಿಗದೆ ಇದ್ದಾಗ ಅಯ್ಯೋ ಈ ಕ್ಯಾರೆಕ್ಟರ್ ನಂಗೆ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ನಾನು ಯಾವಾಗ ಯಾವಾಗ ಅನ್ನಿಸ್ತಾ ಇತ್ತು. ಆ ಎಲ್ಲ ರೀತಿಯ ಸನ್ನಿವೇಶಗಳು ನನಗೆ ಭೂಮಿಗೆ ಬಂದ ಭಗವಂತಲ್ಲಿ ಸಿಕ್ತು. ಅದನ್ನ ಅಷ್ಟೇ ಅಚ್ಚುಕಟ್ಟಾಗಿ ನಿರ್ದೇಶಕರು, ಚಾನೆಲ್ ಅವರು, ಬರವಣಿಗೆ ಮಾಡ್ತಾ ಇದ್ದವರು ಎಲ್ಲರೂ ಸೇರಿ ಆ ಪಾತ್ರವನ್ನು ಅಷ್ಟೇ ಚೆನ್ನಾಗಿ ತಿದ್ದಿ ತೀಡಿ ಮಾಡಿದ್ರಿಂದ ಇವತ್ತಿಗೂ ಆ ಶಿವಪ್ರಸಾದ್ ಅನ್ನೋ ಒಂದು ಪಾತ್ರ ಏನಿದೆ ಜನರ ಮನಸ್ಸಿನಲ್ಲಿ ಕೂತಿದೆ. ಇವತ್ತಿಗೂ ಎಷ್ಟೋ ಜನಕ್ಕೆ ಆ ಸೀರಿಯಲ್ ಮುಗ್ದಿದೆ ಅಂದ್ರೆ ಮುಗ್ದೋಯ್ತಾ, ಅಯ್ಯೋ ಗೊತ್ತೇ ಆಗ್ಲಿಲ್ವಲ್ಲ ಅಂದ್ರೆ ಇನ್ನೂ ಬರ್ತಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಆ ಸಿನಿಮಾ, ಆ ಸೀರಿಯಲ್ದು ಯಶಸ್ವಿಯಾಗಿ ಆ ಸೀರಿಯಲ್ ನಡೀತು. ಅದಾದ ಮೇಲೆ ಈಗ ಒಂದು 7 months ಆಯ್ತು ಆ ಸೀರಿಯಲ್ ಮುಗಿದು. ಈಗ ರಾಯರ ದಯೆಯಿಂದ ಶ್ರೀ ರಾಘವೇಂದ್ರ ಮಹಾತ್ಮೆ ಅನ್ನೋ ಒಂದು ಸೀರಿಯಲ್ಗೆ ನಾನು ನಿರ್ದೇಶನ ಮಾಡ್ತಾ ಇದ್ದೀನಿ. ಸೇಮ್ ಮಹೇಶ್ ಸುಖದರೆ ಅವರೇ ಪ್ರೊಡ್ಯೂಸರು. ಝಿಯಲ್ಲಿ ಇನ್ನೇನು ಅತಿ ಶೀಘ್ರದಲ್ಲಿ ಬರ್ತಾ ಇದೆ. ನಾನು ಅದನ್ನು ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ನಿರ್ದೇಶನ ಮಾಡೋದಕ್ಕೆ ನನ್ನ ಶಕ್ತಿ ಮೀರಿ ಅದಕ್ಕೆ ಬೇಕಾಗಿರುವಂಥ ರಿಸರ್ಚ್ ಆಗಿರ್ಬೋದು, ಅದಕ್ಕೆ ಬೇಕಾಗಿರುವಂತಹ ಏನೇನು ಓದಬೇಕು ಅದಾಗಿರ್ಬೋದು, ಅದಕ್ಕೆ ಬೇಕಾಗಿರುವಂಥ ಎಲ್ಲ ತಯಾರಿಗಳನ್ನು ಮಾಡಿಕೊಂಡು, ಅಂದರೆ ರಾಯರನ್ನ ನಂಬುವಂತಹ ಭಕ್ತರಿಗೆ, ಅವ್ರ ಬಗ್ಗೆ ತಿಳ್ಕೊಂಡಿರೋವಂಥವ್ರಿಗೆ ಅಥವಾ ಅವರನ್ನ ಫಾಲೋ ಮಾಡುವಂಥವ್ರಿಗೆ ಯಾವುದೇ ರೀತಿ ಚ್ಯುತಿ ಬರ್ದೇ ಇರೋ ಹಾಗೆ ಈ ಒಂದು ಸೀರಿಯಲಲ್ಲಿ ನನ್ನ ಡೈರೆಕ್ಷನ್ನು ಅವ್ರಿಗೆ ಇಷ್ಟ ಆಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ರೀತಿಯ ತಯಾರಿ ಮಾಡಿಕೊಂಡು ಈಗ ಕೆಲಸ ನಡೀತಾ ಆಯ್ತು.
Chitraloka, Chitraloka.